ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಹತ್ಯೆ ಏನಿದೆ, ಅಬ್ದುಲ್ ರೆಹಮಾನ್ ಅಂತಕ್ಕಂಥ ಒಂದು ಅಮಾಯಕ ಯುವಕನ, ಅದರಲ್ಲೂ ಕೂಡ ದುಡಿತಿರ್ತಕ್ಕಂಥ ಒಬ್ಬ ಯುವಕನ ಒಂದು ಹತ್ಯೆ ಆಗಿರುವಂಥದ್ದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮತ್ತು ದೇಶದಲ್ಲಿ ಇವತ್ತು ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ಆಗಿದೆ. ನಿಜವಾಗಿಯೂ ಕೂಡ ಒಕ್ಕೊರಳಿನಿಂದ ಈ ಘಟನೆ ನಾವು ಖಂಡಿಸಬೇಕಾಗಿದೆ. ಮತ್ತು ಇದರ ಹಿಂದಿರ್ತಕ್ಕ ಶಕ್ತಿಗಳು ಯಾರಿದ್ದಾರೆ ಅವರನ್ನು ಕಠಿಣ ಕ್ರಮಗಳನ್ನು, ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಂತೇಳಿ ನಾವು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ನೋಡಿ, ಇದು ಘಟನೆ ಅಲ್ಲ, ಇದರ ಹಿಂದೆ ಆಗಿರ್ತಕ್ಕಂಥ ಘಟನೆ, ಅದರ ಹಿಂದೆ ಆಗಿರ್ತಕ್ಕ ಇವೆಲ್ಲವುಗಳ ರೌಡಿ ಶೀಟರ್ ಮಾಡಿದ್ಯಾರು? ಇವರದೇ ಸರ್ಕಾರ, BJP ಸರ್ಕಾರನೇ ಅವರನ್ನು ರೌಡಿ ಅಂತ ಮಾಡಿ, ಈಗ ಅವನು ರೌಡಿ ಅಲ್ಲ, ಬಾರಿ ಹಿಂದೂ ಧರ್ಮದ ರಕ್ಷಕ ಅಂತ ಇವತ್ತು ಫೋರ್ಸ್ ಕೊಡ್ತಾ ಇದ್ದಾರೆ. ಆ ನಂತರ ಅವನನ್ನು ಹೀರೋ ಅಂತ ಮಾಡ್ತಾ ಇದ್ದಾರೆ. ಅದರ ಹೆಸರಿನಲ್ಲಿ ಅವರು ಸಾವಿರಾರು ಜನರನ್ನು ಸೇರಿಸಿ ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಬಹಿರಂಗವಾಗಿ ಕರೆಯನ್ನು ಕೊಡ್ತಾರೆ, ಮುಸಲ್ಮಾನರ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷಪೂರಿತ ಭಾಷಣಗಳನ್ನು ಮಾಡ್ತಾರೆ. ನಾವು ಒಂದಕ್ಕೊಂದು ತೆಗಿತೀವಿ ಅಂತಕ್ಕಂಥ, ನಾವು ಮರ್ಡರ್ ಮಾಡ್ತೇವೆ, ಕೊಲೆ ಮಾಡ್ತೀವಿ ಅಂತ ಒಂದು ಯುವಕರನ್ನು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳನ್ನು ಮಾಡ್ತಾರೆ. ಅದರ ಹಿಂದೆ ಅವನು ಫಾಜಿಲ್ ಹತ್ಯೆ ಆಯಿತು, ಅವನು ಕೂಡ ಒಬ್ಬ ಅಮಾಯಕ ಯುವಕ, ಅವನನ್ನು ಕೂಡ ಹತ್ಯೆ ಮಾಡಿದರು. ಅದರ ಹಿಂದೆ ಪ್ರವೀಣ್ ನೆಟ್ಟಾರ್, ಹೀಗೆ ಒಂದಕ್ಕೊಂದು ಇದೆ. ಅಂದರೆ ನಾವು ಹೇಳುವಂಥದ್ದು, ಇದು ಒಂದು ಘಟನೆಗೆ ನೀವು ಸೀಮಿತ ಮಾಡಬೇಡಿ, ಒಂದು ಘಟನೆಗೆ ಸೀಮಿತ ಮಾಡಬೇಡಿ. ಕಳೆದ 30-40 ವರ್ಷಗಳಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೀವು ತನಿಖೆಯನ್ನು ಮಾಡಬೇಕು. ಆವಾಗ ಇದರಲ್ಲಿ ಮಾಡಿದವ ಮುಖ್ಯ ಅಲ್ಲ, ಮಾಡಿಸಿದವನಿದ್ದಾನಲ್ಲ, ಇದು ಬಹಳ ಮುಖ್ಯ. ಇವತ್ತು ಯಾರ್ಯಾರ ತಲೆಗೆ ಕೋಮು ವಿಷಬೀಜವನ್ನು ಬಿತ್ತಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಭಾವನೆಗಳನ್ನು ಮೂಡಿಸಿ ಎಷ್ಟೋ ಯುವಕರ ಬಾಳುಗಳನ್ನು ಹಾಳು ಮಾಡಿದ್ದಾರೆ. ಒಂದು ಅಮಾಯಕ ಯುವಕರು ಬಲಿಯಾಗ್ತಾ ಇದ್ದಾರೆ, ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇನ್ನೊಂದು ಪ್ರಾಣಗಳನ್ನು ತೆಗೆದಿರ್ತಕ್ಕಂಥ ಯುವಕರು ಜೈಲಲ್ಲಿ ಕೊಳೆತಾ ಇದ್ದಾರೆ. ಇವತ್ತು ಶೂದ್ರ ಜಾತಿಗೆ, ಜನಾಂಗಕ್ಕೆ ಸೇರಿದಂಥ ಯುವಕರು ತಮ್ಮ ಬಾಳನ್ನು ಆ ಕಡೆಯಿಂದ ಹಾಳು ಮಾಡ್ತಾ ಇದ್ದಾರೆ. ಅಂದರೆ ಇವೆಲ್ಲವುಗಳನ್ನು ಕೂಡ ಇದನ್ನು ಒಂದು ಸರ್ಕಾರ ಒಂದು ಸೀರಿಯಸ್ ಆಗಿ, ಗಂಭೀರವಾಗಿ ತೆಗೆದುಕೊಳ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ನೋಡಿ ಎಷ್ಟು ಘಟನೆ ಆಯಿತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಘಟನೆ ಆಗುತ್ತೆ, ಮರುದಿವಸ ಇನ್ನೊಂದು ಘಟನೆ ಆಗುತ್ತೆ, ಇಲ್ಲಿ ಬಂದ್ ಆಗುತ್ತೆ. ಮತ್ತು ಒಟ್ಟು ಜನ ಇವತ್ತು 6 ಗಂಟೆಗೆ 7 ಗಂಟೆಗೆ ಬಂದ್ ಆಗ್ತದೆ, ಮಂಗಳೂರು ಸಿಟಿ ಬಂದ್. ಇವತ್ತು ಮಂಗಳೂರು ಅನ್ನುವಂಥದ್ದು ಮರ್ಡರ್ ಸಿಟಿ ಆಗಿದೆ. ದಿನನಿತ್ಯ ಯುವಕರು ಸಾಯ್ತಾ ಇದ್ದಾರೆ. ಬಾಳಿ ಬದುಕಬೇಕಾದಂತಹ ಒಂದು ಉತ್ತಮ ಭವಿಷ್ಯವನ್ನು ಕಾಣಬೇಕಾದಂಥ ಯುವಕರು ಇವತ್ತು ಪ್ರಾಣಗಳನ್ನು ಕಳ್ಕೊಂಡು ಎಷ್ಟೊತ್ತು ಅತ್ಯಂತ ನೋವಿನ ಸಂಗತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇದೆ. ಆದ್ದರಿಂದ ನಾವು ಈ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಿದ್ದೆ. ಪೊಲೀಸ್ ಇಲಾಖೆ, ನಾವು ಇದೇ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಎಷ್ಟು ವರ್ಷ ಸಮಯದಿಂದ ಹೇಳ್ತಾ ಇದ್ದೇವೆ, ಎಷ್ಟು ತಿಂಗಳಿಂದ ಹೇಳ್ತಾ ಇದ್ದೇವೆ. ಆವಾಗ ಇವತ್ತು ಇವರಿಗೆ ಅರ್ಥ ಆಗಲಿಲ್ಲ.